Audio Jungle. Audio Jungle.
ಸ್ವಾತಂತ್ರ್ಯ ಚಳವಳಿಯ ಅಸ್ತ್ರ ಈ ಸಾರ್ವಜನಿಕ ಗಣೇಶೋತ್ಸವ : ಶಿಕ್ಷಕ ಪ್ರಭುರಾಜ ಅಭಿಮತ. ಬಾಲಗಂಗಾಧರ ತಿಲಕ್ ಅವರ ಮುಂದಾಳತ್ವದಲ್ಲಿ ಹುಟ್ಟಿ ಬೆಳೆದ ಗಣೇಶ ಹಬ್ಬವು ಇಂದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಬ್ಬವಾಗಿದೆ. ಚದುರಿ ಹೋಗಿದ್ದ ಅಂದಿನ ಅನಕ್ಷರಸ್ಥ ಸಮಾಜದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಜನರನ್ನ ಒಂದೇ ವೇದಿಕೆಯಡಿ ಏಕೀಕರಣಗೊಳಿಸಲು ತಿಲಕರು ಆಯ್ಕೆ ಮಾಡಿದ್ದೇ ಈ ಗಣೇಶನ ಹಬ್ಬ. ಜನರು ಅಷ್ಟೇ ತಿಲಕರ ಕರೆಗೆ ಜಾತಿ ಮತ ಭೇದ ಭಾವವಿಲ್ಲದೆ ಬಹುಬೇಗನೆ ಸ್ಪಂದಿಸಿದ್ರು. ದೇಶದಾದ್ಯಂತ ಭಕ್ತಿಯ ಪ್ರವಾಹ ಹರಿಯೋದ್ರೊಂದಿಗೆ ಬ್ರಿಟಿಷರಿಗೆ ನಮ್ಮ ಏಕತೆಯ ಬಿಸಿಯನ್ನ ಮುಟ್ಟಿಸಲಾಯಿತು. ಸ್ವತಂತ್ರ ಪೂರ್ವದಲ್ಲಿ ಗಣೇಶ ಹಬ್ಬ ಕೇವಲ ಕುಟುಂಬದ ಆಚರಣೆಯಾಗಿತ್ತು. ಮನೆ ಮನೆಗಳಲ್ಲಿ ಮಾತ್ರ ಆಚರಣೆಯಲ್ಲಿದ್ದ ಗಣೇಶೋತ್ಸವವನ್ನ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ರವರು ಜನರಲ್ಲಿನ ಸ್ವಾತಂತ್ರ್ಯದ ಕಿಚ್ಚನ್ನ ಹೊರಗೆಸೆಯುವ ಸಾಧನವಾಗಿ ಬಳಸಿಕೊಂಡ್ರು. ಆದರೆ ಅದೇ ಮುಂದೊಂದು ಇಂದಿಗೂ ಸಾರ್ವಜನಿಕರ ಗಣೇಶ ಪ್ರತಿಷ್ಠಾಪನೆ ರೂಢಿಯಾಗಿ ನಡೆದುಕೊಂಡು ಬಂದಿದೆ ಅಂತ ಹೇಳಿದರು. ಅವರು ಕುಕನೂರು ತಾಲೂಕಿನ ಚಿಕೇನಕೊಪ್ಪ ಗ್ರಾಮದ ಸುಭಾಷ್ ಚಂದ್ರ ಬೋಸ್ ಸ್ಪೋರ್ಟ್ಸ್ ಕ್ಲಬ್ನಿಂದ ಹಮ್ಮಿಕೊಂಡ ಇಪ್ಪತ್ತೈದನೇ ವರ್ಷದ ಗಣೇಶ ಪ್ರತಿಷ್ಠಾಪನೆ ರಜತ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಸಂದರ್ಭದಲ್ಲಿ ಮಾತನಾಡಿದರು. ನಂತರ ಸಿಪಿಐ ಚಿದಾನಂದ ಗದಗ್ ಅವರು ಮಾತನಾಡಿದರು. ಹಾಗೆ ಯಲಬುರ್ಗಾ ಸಿಪಿಐ ಮೌನೇಶ್ ಪಾಟೀಲ್ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದ ಅಂಗವಾಗಿ ಬೆಳಗ್ಗೆ ರಕ್ತದಾನ ಶಿಬಿರ, ಹನುಮಸಾಗರದ ಮಹಾಂತೇಶ ಬೀಳಿಗೆ ತಂಡದಿಂದ ಕರಾಟೆ ಪ್ರದರ್ಶನ ಹಾಗೂ ಬೆಳಗಾವಿಯ ಬಸವರಾಜ್ ಹಡಪದ್ ಇವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ದಿವಂಗಪ್ಪ ಈ ಸಂದರ್ಭದಲ್ಲಿ ದಿವಂಗತ ಮಲ್ಲೇಶಪ್ಪ ಬಡಗೇರವರ ಹಾಗೂ ಸುಭಾಷ್ ಚಂದ್ರ ಬೋಸ್ ಇವರಿಗೆ ಪುಷ್ಪ ನಮನವನ್ನು ಸಲ್ಲಿಸಲಾಯಿತು. ವೇದಿಕೆಯಲ್ಲಿ ಶಿವಕುಮಾರ ಸ್ವಾಮಿ ಹಿರೇಮಠ ಸಾನ್ನಿಧ್ಯ ವಹಿಸಿದ್ರು. ಮಹೇಂದ್ರ ಕುಮಾರ್ ಗದಗ, ಭೀಮರೆಡ್ಡಿ ಶಾಡ್ಲಗೇರಿ, ಶ್ರೀಕಾಂತ್ ಅಂಕಲಿ, ಶಂಕರಪ್ಪ ಬಿಸ್ನಳ್ಳಿ, ಅಂದಪ್ಪ ಜವಳಿ ಸೇರಿದಂತೆ ಗ್ರಾಮದ ಯುವಕರು, ಮಹಿಳೆಯರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಪಂಚಯ್ಯ ಹಿರೇಮಠ, Rashtra Kranti News.
ನಿಮ್ಮ ಮೊಬೈಲ್ಗೆ ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರಲ್ಲಿ ಒಂದು ಸ್ವಾತಂತ್ರ್ಯದ ಕಿಚ್ಚನ್ನು ಹೊತ್ತಿಸುವ ಸಲುವಾಗಿ ಬಾಲಗಂಗಾಧರ ತಿಲಕ್ ಅವರು ಸಾರ್ವಜನಿಕವಾಗಿ ಈ ಗಣೇಶೋತ್ಸವವನ್ನು ಆರಂಭಿಸಿ ಅದರಲ್ಲಿ ಸಫಲರಾಗಿದ್ದನ್ನ ನಾವು ಇತಿಹಾಸದಿಂದ ತಿಳ್ಕೊಳ್ತೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ನಾಡಿನೆಲ್ಲೆಡೆ ಸಾರ್ವಜನಿಕ ಗಣೇಶೋತ್ಸವ. ಇನ್ನು ಈ ನಮ್ಮ ಸಂಘದ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ ಸುಮಾರು ತೊಂಬತ್ತರ ದಶಕದಲ್ಲಿ ನಾವೆಲ್ಲರೂ ಆ ನಮ್ಮ ಸುತ್ತಮುತ್ತಲು ಎಲ್ಲಿ ಈ ಕ್ರಿಕೆಟ್ ಆಟ ಪ್ರಾರಂಭ ಆಗಿರ್ಲಿಲ್ಲ. ಅವಾಗಲೇ ನಮ್ಮೂರಾಗ ಕ್ರಿಕೆಟ್ ಟೂರ್ನಾಮೆಂಟ್ ಅನ್ನ ನಾವು ಕಂಡಕ್ಟ್ ಮಾಡ್ತಿದ್ವಿ. ಬೇರೆ ಬೇರೆ ಆ.
ನಿಮ್ಮ ಬ್ಯಾ ಮೊಬೈಲ್ಗೆ ಹೋಗ್ಬೇಡ್ರಿ, ಒತ್ತಿದ್ರೆ ನಿಮ್ ಬ್ಯಾಂಕ್ ದುಡ್ಡು ಹೋಗ್ತವ. ನಮ್ಮ ಕುಕ್ನೂರಲ್ಲಿ ಆರ್ ಕೇಸ್ ಆಗಿ ಸುಮಾರು ಒಂದು ಐವತ್ತು ಲಕ್ಷದಷ್ಟು ದುಡ್ಡು ಕಳ್ಕೊಂಡಿದ್ದಾರೆ ಕುಕ್ನೂರು ಠಾಣೆ ವ್ಯಾಪ್ತಿಯಲ್ಲಿ. ಅದರಿಂದ ದಯವಿಟ್ಟು ಯಾರು ಆ ರೀತಿಯ ಅನ್ವಾಂಟೆಡ್ ಯಾವ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡೋದಾಗಿರ್ಲಿ, ಲಿಂಕ್ ಅನ್ನ ಒತ್ತೋದಾಗಿರ್ಲಿ ಮಾಡಕ್ ಹೋಗ್ಬೇಡ್ರಿ. ಅದೇ ರೀತಿಯಾಗಿ ಹೆಲ್ಮೆಟ್ ಇಲ್ಲಾರ್ದೆ ಮತ್ತು ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿ ಸಾಕಷ್ಟು ಜನ ಯುವಕರು ಮತ್ತೆ ಮನೆಯಲ್ಲಿ ಬ್ರೆಡ್ ವಿನ್ನರ್ಸ್ ಅಂತ ಏನ್ ಹೇಳ್ತೀವಿ, ಕೆಲಸ ಮಾಡಿ ಕುಟುಂಬವನ್ನು ಸಾಕೋರು ದುರ್ಮರಣಕ್ಕೀಡಾಗ್ತಕ್ಕಂಥ ಸಂಗತಿ ಸಾಮಾನ್ಯವಾಗಿದೆ. ದಯವಿಟ್ಟು ತಾವೆಲ್ಲ ಹೆಲ್ಮೆಟ್ ಹಾಕಿ ಪ್ರಯಾಣ ಬೆಳೆಸಿ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಮತ್ತು.
ಬಳ್ಳಾರಿಯಲ್ಲಿ ವರ್ಕ್ ಮಾಡಿದ್ದೇವೆ. ಅದೇ ರೀತಿಯಾಗಿ ಅಂದನಪ್ಪ ಅವರು ಮತ್ತು ಈ ಸುಭಾಷ್ ಚಂದ್ರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಎಲ್ಲಾ ಸದಸ್ಯರು ಮತ್ತು ಈ ಊರಿನ ಹಿರಿಯರು, ನಾನು ಇದೇ ಊರಿನ ಹುಟ್ಟಿ ಬೆಳೆದು ಈ ಒಂದು ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮಕ್ಕೆ ನಾನು ತುಂಬಾ ದಿನದಿಂದ ಕಾಯ್ತಾ ಇದ್ದೆ. ಈ ಕಾರ್ಯಕ್ರಮವನ್ನು ಬಹಳ ದಿನದಿಂದ ನಾವು ಒಂದು ಇನ್ನೂ ಪ್ಲಾನ್ ಮಾಡ್ಬೇಕಾಯ್ತು, ಸ್ವಲ್ಪ ಎಲೆಕ್ಷನ್ ಒಂದಿತ್ತು, ಹಾಗಾಗಿ ನನಗೆ ಆಗ್ಲಿಲ್ಲ. ಅದರಂತೆ ಈ ಎಲ್ಲ ನಮ್ಮ ಹಿರಿಯರು, ಪ್ರಭು ಸರು, ಮಹೇಂದ್ರಣ್ಣ ಎಲ್ಲ ಅವರೊಂದು ಆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಬೇಕು ಮತ್ತು ಅದೇ ರೀತಿಯಾಗಿ ಈ ಈ ಸಂಘವನ್ನು ಇನ್ನು ಐವತ್ತನೇ ವರ್ಷಕ್ಕೆ ಮತ್ತು ಇನ್ನು ನೂರು ವರ್ಷಕ್ಕೆ ಈ ಸುಭಾಷ್ ಚಂದ್ರ ಬೋಸ್ ಸ್ಪೋರ್ಟ್ಸ್ ಕ್ಲಬ್ ಅನ್ನು ಒಯ್ಬೇಕಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಈ ಈ ಕ್ಲಬ್ ಅಲ್ಲಿ ನಾವು ಆಟ ಆಡೋ ಹೊತ್ನ್ಯಾಗ ಆ ನಾವು ಎಲ್ಲ ಮಹೇಶ್ ಇಟ್ಟಿಗೆ ಅವರು ಅವರೇ ನಮಗ್ ಬಹಳ ಸ್ಫೂರ್ತಿದಾಯಕ. ಅವರು ಬಾಲಿಂಗ್ ಅಂದ್ರೆ ನಾವು ಎಲ್ಲ ಲಾಸ್ಟ್ ಬಾರ್ಡರ್ನೇ ನಿಂದಿರ್ಬೇಕು, ಯಾರು ಇಲ್ಲಿ ಎಲ್ಲಿ ನಿಂದ್ರಂಗಿಲ್ಲ, ಎಲ್ಲಿ ಹೇಳ್ತಾನೆ ಅಲ್ಲೇ ನಿಂದಿರ್ಬೇಕು ನಾವು. ಕೆರೆ ಒಳಗ್ ನೀರ್ ಆದ್ವು ಅಂದ್ರೆ ಟೂರ್ನಮೆಂಟ್ ಮಾಡಿದ್ರು ಒಮ್ಮೆ. ಆ ಟೂರ್ನಮೆಂಟ್ ಅಲ್ಲಿನೂ ನಮಗ ಎಷ್ಟಂದ್ರೆ ಅವರು ಆ ಒಂದು.
ಅನಾದಿ ಕಾಲದ ಆಟವ ಆಡಬೇಕು.